Welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಹತ್ರ ಇರೋಂತಹ ಸೀರೆ ಕಲೆಕ್ಷನ್ನ ತೋರ್ಸೋದಕ್ಕೆ ಬಂದಿದ್ದೀನಿ. ಯಾವ್ಯಾವ ಥರ ಇದ್ದಾವೆ ನನ್ನ ಹತ್ರ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಏನು ಜಾಸ್ತಿ ರೇಟಿನ ಸೀರೆಗಳೆಲ್ಲ ಒಂದು ಸಾವಿರ, ಸಾವಿರದ ಇನ್ನೂರು, ಒಂದೂವರೆ ಸಾವಿರ ಅಷ್ಟೇ. ಅಷ್ಟು ರೇಟಿಂದ ನಾನು ಸೀರೆ ತಗೊಂಡಿರೋದು. ಏನು ಜಾಸ್ತಿ ರೇಟ್ ಏನು ತಗೊಂಡಿಲ್ಲ. ಗೃಹ ಪ್ರವೇಶದಲ್ಲಿ ಮಾತ್ರ ನಮ್ಮ ಮನೆಯವರು ಒಂದು ಮೂರುವರೆ ಸಾವಿರದ್ದು ಅದು ಸ್ಯಾರಿ ಕೊಡಿಸಿದ್ರು ಅಷ್ಟೇ. ಏನು ಅಷ್ಟು ರೇಟಿಂದೆ ಮದುವೆಗಳದ್ದು ರೇಷ್ಮೆ ಸೀರೆ ಇದೆಯಲ್ಲ, ಅದೊಂದು ಐದು ಸಾವಿರ ರೂಪಾಯಿದು ಅಷ್ಟೇ. ಜಾಸ್ತಿ ರೇಟಿನ ಸೀರೆ ಯಾವುದು ಇಲ್ಲ ನನ್ನ ಹತ್ರ. ಇರೋಂಥ ಸ್ಯಾರಿಗಳನ್ನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮನೇಲೇ ತುಂಬ ಜನ ಸೀರೆ ಬಿಸ್ನೆಸ್ ಮಾಡ್ತೀರಾ, ನನಗೂ ಮಾಡಿ ಮೇಡಮ್, ನೀವು ಮಾಡಿ ಸಿಸ್ಟರ್ ಆನ್ಲೈನಲ್ಲಿ ಅಂತೇಳಿ ಹೇಳ್ತಾರೆ. ಆದರೆ ನನಗೆ ಮಕ್ಳು ನೋಡಿಕೊಂಡು ಮತ್ತು ಬೇರೆ ಬೇರೆ ವೀಡಿಯೋ ಎಡಿಟಿಂಗ್ ಎಲ್ಲ ಇರುತ್ತೆ ನನಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ, ನೋಡಿರ್ತೀರ ನೀವು ನನ್ನ ವಿಡಿಯೋದಲ್ಲಿ. ಅದಕ್ಕೆ ಆ ವಿಡಿಯೋ ಎಡಿಟಿಂಗ್ ಎಲ್ಲ ಇರೋದ್ರಿಂದ ನನಗೆ ಸೀರೆ ಬಿಸ್ನೆಸ್ ಮಾಡೋಕ್ಕಾಗ್ತಿಲ್ಲ. ನಾನು ತುಂಬಾ ಪ್ರಯತ್ನ ಪಡ್ತಾಯಿದ್ದೀನಿ ಮಾಡಬೇಕು ಅಂತ, ಆದರೆ ನಮ್ಮ ಮನೆಯವ್ರು ಆಗೋದಿಲ್ಲ, ರಿಸ್ಕ್ ಆಗುತ್ತೆ, ಸುಮ್ಕಿರು ಯಾಕೆ ರಿಸ್ಕ್ ತಗೊಳ್ತೀಯಾ ಅಂತ ಹೇಳಿ ಅವ್ರು ಬೇಡ ಅಂತಂದರು. ಮನೇಲೇ ಹೆಣ್ಮಕ್ಳು ಸೀರೆಗಳೆಲ್ಲ ತಗೊಂಬಂದು ಕಡಿಮೆ ರೇಟಿಗೆ ಮಾಡಿ ಮಾರ್ಬೋದು. ಊರಲ್ಲಿರೋರು, ಅಕ್ಕಪಕ್ಕ ಇರೋರು ತಗೊಳ್ತಾರೆ. ಅಕ್ಕಪಕ್ಕದವ್ರಿಗಿನ್ನ ಸಬ್ಸ್ಕ್ರೈಬರು ಹಾಗೆ ಫಾಲೋವರ್ಸು ಎಲ್ಲ ತುಂಬ ಜನ ತಗೊಳ್ತಾರೆ. ಆನ್ಲೈನಲ್ಲಿ ನಾವು ಕೊರಿಯರ್ ಮಾಡ್ಬೋದು. ಆ ಥರ ಬಿಸ್ನೆಸ್ ಮಾಡಬೇಕಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಮಾಡಬೇಕಂತ ನಾನು ತುಂಬ ಆಸೆಲಿದ್ದೀನಿ. ನಮ್ಮ ಮನೆಯವರು ಬೇಡ, ಸುಮ್ಮನೆ ಮಕ್ಕಳನ್ನೆಲ್ಲ ನೋಡಿಕೊಂಡು ರಿಸ್ಕ್ ಆಗುತ್ತೆ, ಸುಮ್ಮನೆ ಟೆನ್ಷನ್ ಯಾಕೆ ಬೇಡ ಅಂತೇಳಿ ಹೇಳಿದರು. ಅದಕ್ಕೆ ವಿಡಿಯೋಸ್ ಎಲ್ಲ ಮಾಡಿಕೊಂಡು ಇದರಲ್ಲೇ ಟೈಮ್ ಹೋಗುತ್ತೆ ಅಂತೇಳಿ ಸುಮ್ಮನೆ ಆಗಿದ್ದೀನಿ. ಯಾರ್ಯಾರೆಲ್ಲನ ಇದ್ದೀರಾ ಮಾಡ್ಬೋದು ಸೀರೆ ಬಿಸ್ನೆಸ್. ಅಕ್ಕಪಕ್ಕದವ್ರು ತಗೊಳ್ತಾರೆ, ಊರಲ್ಲಿರೋರು, ಹಾಗೆ ಫಾಲೋವರ್ಸ್ಗಳಿಗೂ ನಾವು ಕೊರಿಯರ್ ಮಾಡ್ಬೋದು ಸೀರೆಗಳನ್ನ. ಚೆನ್ನಾಗಿ ಎಲ್ಲ ತಗೊಳ್ತಾರೆ. ನಮ್ಮ ಅಕ್ಕಪಕ್ಕದವ್ರಕ್ಕಿಂತ ಬೇರೆ ಬೇರೆಯವರು ತುಂಬ ಇಷ್ಟಪಟ್ಟು ತಗೊಳ್ತಾರೆ, ಬುಕ್ ಮಾಡ್ಕೊಳ್ತಾರೆ. ಅದಕ್ಕೆ ಆ ರೀತಿ ಮಾಡಬೇಕಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗೇ ಬಿಸ್ನೆಸ್ ಆಗುತ್ತೆ, ಮಾಡ್ಬೋದು. ಸೀರೆಗಳು, ಡ್ರೆಸ್ಗಳು ಈ ಥರ ಎಲ್ಲ ತಗೊಂಬಂದು ಆನ್ಲೈನಲ್ಲಿ ನಾವು ಶಿಫ್ಟಿಂಗ್ ಮಾಡ್ಬೋದು, ಆ ಥರ ಬಿಸ್ನೆಸ್ಸ. ಆದರೆ ನನಗೆ ಆಗ್ತಿಲ್ಲ, ಅದಕ್ಕೆ ಮಾಡ್ತಿಲ್ಲ. ಕೇಳ್ತಿರ್ತೀರಲ್ಲ ಮಾಡಿರಿ ನೀವೂ ಅಂತೇಳಿ, ಅದಕ್ಕೆ ಇವತ್ತು ನನ್ನ ಹತ್ರ ಇರೋಂಥ ಸ್ಯಾರಿಗಳ ಕಲೆಕ್ಷನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಇದು ಫಸ್ಟ್ ಇದನ್ನು ತೋರಿಸ್ತಾ ಇದ್ದೀನಿ. ಬ್ಲೂ ಕಲರು, ಹಾಗೆ ಲೈಟ್ ಪಿಂಕ್ ಬ್ಲೌಸ್ ಬರುತ್ತೆ. ಈ ಥರ ಬಾರ್ಡ್ರ್ ಯಾವ ಥರ ಇದೆಯೋ ಆ ಥರ ಬರ್ತಾಯಿದೆ ನೋಡಿ, ಚೆನ್ನಾಗಿದೆ. ಬಾರ್ಡ್ರ್ ದೊಡ್ಡದಾಗಿ ಬಂದಿದೆ. ಇದನ್ನು ಗೃಹ ಪ್ರವೇಶದಲ್ಲಿ ನನಗೆ ನನ್ನ ಫ್ರೆಂಡ್ ಅವರು ಕೊಟ್ಟಿದ್ದು. ಯಾರ್ಯಾರಂತ ಕೊಟ್ಟಿರೋದಂತ ಗೊತ್ತಿಲ್ಲ. ಇದೊಂದು ಮಾತ್ರ ನನ್ನ ಫ್ರೆಂಡು ಬಬ್ಬೂರವರು, ಭಾಗ್ಯಕ್ಕ ಅಂತೇಳಿ ಅವ್ರು ಕೊಟ್ಟಿದ್ದಿದ್ದು. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಕಲರು. ಇನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಸ್ಟಿಚ್ ಮಾಡಿಸ್ಬೇಕು. ಫಸ್ಟ್ ಇದು ಇದು ಗೋಲ್ಡ್ ಕಲರು ಬುಟ್ಟ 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 ಬಂದಿದೆ, ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನ್.
ಹಾಗೆ ಇನ್ನೊಂದು, ಇದು ನನ್ನ ಗೃಹ ಪ್ರವೇಶದಲ್ಲಿ ನಮ್ಮ ಅಮ್ಮವ್ರು ಕೊಡಿಸಿದ ತವ್ರ ಮನೆ ಸೀರೆ ಇದು. ಬ್ಲೌಸ್ ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿ. ಬ್ಲೌಸ್ ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಅಂತೇಳಿ ಕೇಳ್ತಿದ್ರಿ. ನಾನೊಂದು ವಿಡಿಯೋನು ಮಾಡಿ ಹಾಕಿದ್ದೆ, ಇನ್ಸ್ಟಾದಲ್ಲಿನೂ ಹಾಕಿದ್ದೀನಿ, ಹಾಗೆ ಯೂಟ್ಯೂಬಲ್ಲೂ ಹಾಕಿದ್ದೀನಿ. ಶ್ರೀ ಸಾಯಿ ಲೇಡೀಸ್ ಟೈಲರ್ ಅಂತೇಳಿ ಅಲ್ಲೇ ಬ್ಲೌಸ್ಗಳೆಲ್ಲನ ಸ್ಟಿಚ್ ಮಾಡಿಸೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಶಿರಾದಲ್ಲಿ. ಅವರು ಕಡಿಮೆ ಬೆಲೆಗೇ ಮಾಡಿಕೊಟ್ರು ನನಗೆ. ಇದಕ್ಕೆ ಅವರು ದುಡ್ಡೇ ತಗೊಳ್ಳಿಲ್ಲ. ನಿಮ್ಮ ಗೃಹ ಗೃಹ ಪ್ರವೇಶಕ್ಕೆ ನಾವು ಗಿಫ್ಟ್ ಕೊಡ್ತಾ ಇರೋದು ಅಂತೇಳಿ ಅವರೇ ಎಲ್ಲ ಎಂಬ್ರಾಯ್ಡಿಂಗ್ ಎಲ್ಲ ಮಾಡಿ ಫ್ರೀಯಾಗಿ ಮಾಡಿಕೊಟ್ರು. ನಂದನ ಅಕ್ಕ ಅಂತೇಳಿ ಅವ್ರಿಗೆ ತುಂಬ thanks. ನಿಮ್ಮ ಗೃಹ ಪ್ರವೇಶಕ್ಕೆ ನಾನು ಮಾಡ್ತೀರಾ ಅಂತ ಗಿಫ್ಟ್ ಅಂತ ಹೇಳಿ ಅವರು ಇದನ್ನು ಬ್ಲೌಸ್ ನನಗೆ ಫ್ರೀಯಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು. ಇದನ್ನೊಂದ ನೋಡಿ ಈ ಥರ. ಹಾಗೆ ಫ್ರೆಂಡ್ಸ್, ಇದೊಂದು ನಮ್ಮಮ್ಮರ ಗೃಹ ಪ್ರವೇಶದಲ್ಲಿ ಬಂದಿರೋಂಥ ಸ್ಯಾರಿ. ಇದು ಅವ್ರು ಕೊಡ್ಸಿರೋಂಥ ಸ್ಯಾರಿ ಗೃಹ ಪ್ರವೇಶದಲ್ಲಿ ನನಗೆ ಕೊಡಿಸಿದ್ದು. ನಾನು ಅವಾಗ ಕಡಿಮೆ ರೇಟಿಂದ ತಗೊಂಡೆ. ಈ ಥರ ಪಿಂಕ್ ಕಲರು ಬ್ಲೌಸ್ ಬರುತ್ತೆ, ಬ್ರೌನ್ ಕಲರ್ ಸ್ಯಾರಿ, ಗೋಲ್ಡು ಟೈಪಲ್ಲಿದೆ ಬಾರ್ಡ್ರು, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಇದು ಸಾವಿರದ ಇನ್ನೂರು ರೂಪಾಯಿ ಏನೋ ಅವರೇ ಕೊಡಿಸಿದ್ದು. ಅವಾಗ ಕಡಿಮೆಗೆ ತಗೊಂಡೆ, ಸ್ವಲ್ಪ ರೇಟಿಂದ ತಗೊಂಡ್ರು ಅವರು. ಸಾಲ ಬೇರೆ ಮಾಡಿ ಮನೆ ಕಟ್ಕೊಂಡಿದ್ರಲ್ಲ, ಅದಕ್ಕೆ ಕಡಿಮೆ ರೇಟಿಂದ ತಗೊಂಡೆ. ಚೆನ್ನಾಗಿದೆ ನೋಡಿ ಕಲರ್. ಹಾಗೆ ಇದೊಂದು ಕಲರು, ಇದು ಲೈಟ್ ಪಿಂಕ್ ಮತ್ತು blue colour, sky blue colour blouse ಬರುತ್ತೆ. ಸೆರಗು ಈ ರೀತಿ ಬರುತ್ತೆ. ಇದನ್ನು ನನಗೆ Nisarga Kannada T V channel ಅವರು ಇದ್ದಾರಲ್ಲ, ಕಾರ್ಟೂನ್ ಚಾನಲ್ ಅವರು, ಅವ್ರು ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗ ನನಗೆ ಕೊಟ್ಟಿದ್ದು. ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಿ ಅವ್ರು ನನಗೆ ಕೊಟ್ಟಿದ್ದರು. ಶಿಲ್ಪಾ ಮೇಡಮ್ ಅಂತ ಹೇಳಿ ಅವ್ರ ಹೆಸರು. ನಿಸರ್ಗ ಕನ್ನಡ ಕಾರ್ಟೂನ್ ನೋಡಿರ್ತೀರ ನೀವು, ಕೆಲವ್ರಿಗೆಲ್ಲ ಪರಿಚಯ ಇರುತ್ತೆ. ಅವರು ನನಗೆ ಇದನ್ನು ಗಿಫ್ಟಾಗಿ ಕೊಟ್ಟಿದ್ದು ಅವಾಗ ನಮ್ಮ ಮನೆಗೆ ಬಂದಿದ್ರು ಒಂದು ಟೈಮು, ಅವಾಗ ಕೊಟ್ಟಿದ್ದರು ಶಿಲ್ಪಾ ಅಕ್ಕ ಅಂತ ಹೇಳಿ, ಶಿಲ್ಪಾ ಮೇಡಮ್ ಅಂತ ಹೇಳಿ. ನೋಡಿ ತುಂಬ ಚೆನ್ನಾಗಿದೆ ಕಾಟನ್ ಸ್ಯಾರಿ, ಚೆನ್ನಾಗಿದೆ. ನನಗೂ ತುಂಬ ಇಷ್ಟ ಆಯಿತು. ಬುಟ್ಟ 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 ಬಂದಿದೆ, ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನು. ಹಾಗೆ ಇದೊಂದು, ಇದು ನಾನು ಅವಾಗ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ತಗೊಂಡಿದ್ದು. ಅಲ್ಲೆಲ್ಲ ನಮ್ಮ ಅಕ್ಕಪಕ್ಕದವರು ಕೆಲಸ ಮಾಡೋ ಅಂಥವ್ರೆಲ್ಲ ಒಂದೇ ಥರದವ್ರು ತಗೊಂಡಿದ್ವಿ, ಅವಾಗ ತಗೊಂಡಿದ್ದು. ಗ್ರೀನ್ ಕಲರ್ ಇವು ಆವಾಗ ಹೊಸ ಟೈಪ್ ಬಂದಿದ್ವಿ ಹೇಳ್ರಿ ಇವು, ಆವಾಗ ತಗೊಂಡಿದ್ದು. Green colour, pink colour blouse.
ಚೆನ್ನಾಗಿದೆ ಇದು ಕಲರ್. ಇದು ನೋಡಿ, ಇದು ನಮ್ಮ ಮನೆಯವ್ರು ಕೊಡಿಸಿದ್ದು, ಶಿರಾದಲ್ಲಿ ತಗೊಂಬಂದಿದ್ದು. ಚೆನ್ನಾಗಿದೆ ಇದೂ ಕಲರು. ಸುಮ್ಮನೆ ಏನಕ್ಕೋ ಹೋಗಿದ್ವಿ, ಆವಾಗ ನಮ್ಮ ಮನೆಯವ್ರಿಗೆ ಕೊಡಿಸ್ರಿ ಚೆನ್ನಾಗೈತೆ ಅಂತ ಕೇಳಿದಾಗ ಇದನ್ನು ಕೊಡಿಸಿದ್ರು. ಈ ಥರ ಈ ಥರ ಬರುತ್ತೆ, ಗ್ರೀನ್ ಕಲರ್ ಥರ ಬರುತ್ತೆ ಬ್ಲೌಸು. ಚೆನ್ನಾಗಿದೆ. ಕೆಳಗಡೆ ಇದೆ ಬ್ಲೌಸು, ಇದರಲ್ಲೇ ಇದೆ ನೋಡಿ, ಈ ಥರ ಬರುತ್ತೆ ಬ್ಲೌಸ್. ಒಂಥರ ಸಿಲ್ವರ್ ಕಲರಲ್ಲಿ ಬುಟ್ಟ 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 ಬಂದಿದೆ. ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನು. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಇದೊಂದು ಕಾಟನ್ ಸೀರೆ. ಇದು ನಮ್ಮ ಅಮ್ಮರ ಗೃಹ ಪ್ರವೇಶದಲ್ಲಿ ಯಾರೋ ಕೊಟ್ಟಿದ್ರು, ಆವಾಗ ನಾನು ಇದು ಚೆನ್ನಾಗಿದೆ ಅಂತೇಳಿ ಇದನ್ನೊಂದು ತಗೊಂಡಿದ್ದೆ. ನೋಡಿ, ಸಿಂಪಲಾಗಿ ಚೆನ್ನಾಗಿದೆ, ಎಲ್ಲಿಗಾದ್ರೂ ವೇರ್ ಮಾಡ್ಕೊಂಡು ಹೋಗೋಕ್ಕೆ ಚೆನ್ನಾಗಿದೆ ಕಾಟನ್ನು. ಇದು ನೋಡಿ, ಇದು ನನಗೆ ತುಂಬ ಇಷ್ಟವಾದಂಥ ಸೀರೆ. ನನಗೆ ನನ್ನ ಹತ್ರ ಇರೋಂಥ ಸೀರೆ ಕಲೆಕ್ಷನ್ನಲ್ಲಿ ತುಂಬ ಇಷ್ಟವಾಗಿರೋಂಥ ಸೀರೆ ಇದು. ಕಾಟನ್ ಸೀರೆ, ಲೈಟ್ ಪಿಂಕ್ ಕಲರು, ಗೋಲ್ಡ್ ಕಲರಲ್ಲಿ ಬಂದಿದೆ. ಚೆನ್ನಾಗಿದೆ, ಸಿಲ್ವರ್ ಗೋಲ್ಡ್ ಕಲರಲ್ಲಿ ಬಂದಿದೆ. ಇದನ್ನು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ನಮ್ಮ ಮನೆ ಪಕ್ಕ ಇರೋವಂಥ ಚಂದ್ರಕ್ಕ ದೊಡ್ಡಮ್ಮ ಅನ್ನೋರು ಇದನ್ನು ಕೊಡಿಸಿದ್ರು. ಸಾವಿರದ ಇನ್ನೂರು ರೂಪಾಯಿ ಏನೋ ನನ್ನೇ ಕರ್ಕೊಂಡೋಗಿ ನನಗೆ ಇಷ್ಟವಾದಂಥ ಸೀರೆನ ಇದನ್ನು ಕೊಡಿಸಿದ್ರು. ತುಂಬ ಚೆನ್ನಾಗಿದೆ. ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ನಾನು ತುಂಬ ಇಷ್ಟಪಟ್ಟು ತಗೊಂಡಿರೋಂಥ ಸ್ಯಾರಿ. ಹೇಗಿದೆ ನಿಮಗೆ, ಚೆನ್ನಾಗಿದೆಯಾ ಅಂತೇಳಿ ಕಮೆಂಟ್ ಮಾಡಿ. ಮೇಲ್ಗಡೆ ಬಂದಿದ್ದೀನಿ. ಕೆಳಗೆ ನನ್ನ ಮಗಳು ಡಿಸ್ಟರ್ಬೆನ್ಸ್ ಜಾಸ್ತಿ, ವಿಡಿಯೋ ಮಾಡ್ತಿದ್ರೆ ಬಂದು ಸ್ಟ್ಯಾಂಡೇ ಎಳೀತಾಳೆ. ಹಾಗೆ ಅವಳು ಸ್ವಲ್ಪ ಜಾಸ್ತಿ ಗಲಾಟೆ ಮಾಡ್ತಿರ್ತಾಳೆ, ಅದಕ್ಕೋಸ್ಕರ ಮೇಲ್ಗಡೆ ಬಂದಿದ್ದೀನಿ, ಮೇಲ್ಗಡೆ ರೂಮ್ ಹತ್ರ. ಇದು ನೋಡಿ, pink colour, green colour border. ನಮ್ಮ ಮನೆಯವರು ಇದನ್ನು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಕೊಡಿಸಿರೋಂಥ ಸ್ಯಾರಿ. ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಇದನ್ನು ನಂದನಾಕ ಅವರೇನೆ ನನಗೆ ಸ್ಟಿಚ್ ಮಾಡಿಕೊಟ್ಟಿದ್ದು ಶಿರಾದಲ್ಲಿ. ಅವರು ಅಂಗಡಿ ಇದೆ ಅಲ್ಲಿ ನೋಡಿ. ಯಾರಾದರೂ ಶಿರಾ ಅಕ್ಕಪಕ್ಕದವ್ರಿದ್ರೆ ಹೋಗಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಕೇಳ್ತಿರ್ತೀರ ಅಡ್ರೆಸ್ ಎಲ್ಲ ಹೇಳಿ, ಎಲ್ಲಿ ಬರುತ್ತೆ ಶಿರಾದಲ್ಲಿ ಅಂತ ಕೆಲವರೆಲ್ಲ ಕಮೆಂಟ್ ಮಾಡಿದ್ರಿ ನನಗೆ. ಶಿರಾದಲ್ಲಿ ಶ್ರೀ ಸಾಯಿ ಲೇಡೀಸ್ ಟೈಲರ್ ಅಂತ ಹೇಳಿ ಅಂಗಡಿ ಇದೆ. ಪೋಸ್ಟ್ ಆಫೀಸ್ ಪಕ್ಕ ಒಂದು ರೋಡ್ ಬರುತ್ತೆ, ಅಲ್ಲಿಗೆ ಹೋದರೆ ಅಲ್ಲಿ ಶ್ರೀ ಒಂದು ಸ್ವಲ್ಪ ಕೆಳಗಡೆ ಹೋದರೆ ಅಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ, ಹೋಗಿ. ತುಂಬ ಚೆನ್ನಾಗಿದೆ ಈ ಸೀರೆ. ಮೂರುವರೆ ಸಾವಿರ ಏನೋ. ಅವತ್ತು ಗೃಹ ಪ್ರವೇಶದಲ್ಲಿ ಉಟ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ. ಅವತ್ತು ಎಲ್ಲ ಜನ ಬರ್ತಿದ್ರು, ಇನ್ನೇನು ತವ್ರ ಮನೆ ಸೀರೆ ಉಡ್ಕೋಬೇಕು ಅಂತೇಳಿ ಮಡ್ಲಕ್ಕಿ ಹಾಕಕ್ಕಂತೇಳಿ ಅದನ್ನ ಉಟ್ಕೊಂಡಿದ್ನ, ಅದಕ್ಕೆ ಇದನ್ನ ಉಟ್ಕೊಂಬಕ್ಕಾಗಲಿಲ್ಲ. ಬ್ಲೌಸೂ ಈ ರೀತಿ ಬರುತ್ತೆ ನೋಡಿ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಇದನ್ನು. ಸ್ಲೀವ್ಗೆ ಈ ರೀತಿ ಇದೆ, ಕುಚ್ಚೆಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು.
ಹಾಗೆ ಇದೊಂದು, ಇದು ನಾನು ಯಾವುದೋ ಹಬ್ಬದಲ್ಲಿ ತಗೊಂಡಿದ್ದು, blue colour, green colour border ಮತ್ತು ಬ್ಲೌಸೂ ಇದೇ ಥರ ಬರುತ್ತೆ, ಗ್ರೀನ್ ಕಲರು. ಇದು ಬ್ಲೌಸ್. ಇದು ನಾನು ಈ ರೀತಿ ಹೊಲ್ಸಿದ್ದೀನಿ ಬ್ಲೌಸು, ಚೆನ್ನಾಗಿದೆ. ಇದನ್ನು ಸ್ಲೀವ್ಗೆ ಈ ರೀತಿ ಇಡಿಸಿದ್ದೀನಿ ಡಿಸೈನ್. ಆವಾಗ ಇವೊಂಥರ ಟ್ರೆಂಡ್ ಆಗಿದ್ವು ಅವಾಗ ತಗೊಂಡಿರೋ ಅಂಥದ್ದು. ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ಗಾರ್ಮೆಂಟ್ಸಲ್ಲೆಲ್ಲ ದಸರಾ ಹಬ್ಬಕ್ಕೂ ಮತ್ತು ವರಲಕ್ಷ್ಮಿ ಹಬ್ಬ, ಹಾಗೆ ಸಂಕ್ರಾಂತಿ ಹಬ್ಬ, ಈ ಥರ ಏನಾದರೂ ಹಬ್ಬಗಳು ಬಂದಿದ್ದಾವೆ ಅಂತಂದರೆ ಗಾರ್ಮೆಂಟ್ಸಲ್ಲಿ ಹೆಂಗೆ ಅಂದರೆ ಎಲ್ಲ ಫ್ರೆಂಡ್ಸ್ ಎಲ್ಲ ನಾವು ಜೊತೆ ಆಗಿಬಿಟ್ಟು ಒಂದು ಐದಾರು ಜನ ಇಲ್ಲ ಎಷ್ಟು ಜನ ಬರ್ತಾರೋ ಅಷ್ಟು ಜನ ನಾವು ತಗೊಳ್ತೀವಿ ಅಂದರೆ ಒಬ್ಬೊಬ್ಬರು ಕೆಲವರು ತಗೊಳ್ತೀವಿ ಅನ್ನೋರು, ಒಬ್ಬೊಬ್ಬರು ನಮಗೇನು ಬೇಡ ಅಂತ ಹೇಳೋರು. ಬೇಡ ಅಂದಿಲ್ದವ್ರಿಗೆ ಇನ್ನೇನು ಮಾಡೋಕ್ಕಾಗುತ್ತೆ, ಒಬ್ಬೊಬ್ಬರ ಮನೆ ಪರಿಸ್ಥಿತಿ ಒಂದೊಂದು ಥರ ಇರುತ್ತೆ. ಅದಕ್ಕಾಗಿನ ಎಲ್ಲ ನಾವು ಗಾರ್ಮೆಂಟ್ಸಲ್ಲಿ ಜೊತೆಯಾಗಿ ನಾವು ದಸರಾದಲ್ಲಿ ತಗೊಂಡಿರೋಂಥ ಸ್ಯಾರಿ ಇದು. ಪಿಂಕ್ ಕಲರ್ ಬ್ಲೌಸು, ಈ ಥರ ಇದು ಇದು ಒಂಥರ ಪಾಚಿ ಕಲರ್ ಅಂತಾರಲ್ಲ ಆ ಥರ ಐತೆ ಇದು. ಯಾವ ಥರ ಕಲರ್ ಅಂತ ನನಗಿದು ಗೊತ್ತಿಲ್ಲ ನೋಡಿ, ಇದರಲ್ಲಿ ಹೆಂಗೆ ಕಾಣಿಸ್ತಾ ಐತೆ ಗೊತ್ತಿಲ್ಲ. ಇದೊಂಥರ ಲೈಟ್ ಪಾಚಿ ಕಲರ್ ಬರುತ್ತಲ್ಲ ಆ ಥರ ಇದೆ. ಆವಾಗ ಇವೊಂದು ಸ್ವಲ್ಪ ಟ್ರೆಂಡ್ ಆಗಿದ್ವು ಸೀರೆ. ಅವಾಗ ಎಲ್ಲಿ ನೋಡಿದ್ರು ಎಲ್ಲರೂ ಈ ಥರದವೇ ಹಾಕೊಳ್ಳೋರು. ಅದಕ್ಕೆ ನಾವು ತಗೊಂಡಿದ್ವಿ ಎಲ್ಲರೂ ಗಾರ್ಮೆಂಟ್ಸ್ನಾಗೆ. ಇದು ನೋಡಿ, Yellow colour, green colour border. ಇವಾಗೆಲ್ಲ ಸೀರೆಗಳಿಗೂ ಬರೀ green colour border, green colour blouse, pink colour blouse, ಈ ಥರ ಬರೀ ಜಾಸ್ತಿ ಆ ಥರನೇ ಬರೋದು. ನನ್ನ ಹತ್ರನೂ ಬರೀ green colour blouse, green colour border ಇರೋದು, ಪಿಂಕ್ ಕಲರು, ಈ ಥರನೇ ಜಾಸ್ತಿ ಸೀರೆಗಳ ಕಲೆಕ್ಷನ್ಗಳಿರೋದು. ನೋಡಿ ಇದು ಈ ರೀತಿ ಇದೆ. ಅಳಿಸಿ ತೋರಿಸ್ತೀನಿ ತಡೀರಿ. ನನ್ನ ತಂಗಿ ಒಬ್ಬಳು ತಗೊಂಡಿದ್ಲು ಈ ಥರ, ನಮ್ಮ ಭೂಮಿಕಾ. ಅದನ್ನು ನೋಡಿ ನಾನು ತಗೊಂಡೆ. ಚೆನ್ನಾಗಿದೆ ಇದು ಸ್ಯಾರಿ. ಇದು ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದಿದ್ದು. ನೋಡಿ ಯೆಲ್ಲೋ ಕಲರು ಚೆನ್ನಾಗಿದೆ. ಬ್ಲೌಸ್ ಈ ಥರ ಇದೆ. ಇದಕ್ಕೆ ಬಫ್ ಇಟ್ಟು ಹೊಲಿಸಿದ್ದೆ ನೋಡಿ ಈ ಥರ ಬ್ಲೌಸ್.
ಇವನು ಗೃಹ ಪ್ರವೇಶದಲ್ಲಿ ಬಂದಿರೋದು. ಇದು ನಮ್ಮ ಅತ್ತೆ ಕೊಡಿಸಿದ್ದು. ನಮ್ಮ ಅಪ್ಪ ಇದ್ದಾರಲ್ಲ ಅವ್ರ ಅಕ್ಕ, ನಮ್ಮ ಅತ್ತೆ ಅವರು ಕೊಡಿಸಿದ್ದು ಈ ಸ್ಯಾರಿನ. ನೋಡಿ, ಬ್ಲೂ ಕಲರು. ಇದೊಂಥರ ಯಾವ ಥರ ಅಂದರೆ ಸಿಲ್ವರ್ ಸಿಲ್ವರ್ ಕಲರ್ ಥರ ಬರುತ್ತೆ ಇದು. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ಮೊನ್ನೆ ಇನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ, ಇನ್ನೂ ಒಂದು ಸತಿನೂ ವೇರ್ ಮಾಡಿಲ್ಲ. ನಮ್ಮೂರಲ್ಲಿ ದೀಪಾವಳಿ ಇದೆ, ದೀಪಾವಳಿ ಹಬ್ಬ ಇನ್ನೂ ಆಗಿಲ್ಲ. ಹುಣ್ಣಿಮೆಗೆ ಮಾಡ್ತಾರೆ, ಹಳ್ಳಿ ಕಡೆ ಎಲ್ಲ ಜಾಸ್ತಿ ಹುಣ್ಣಿಮೆಗೆ ಮಾಡ್ತಾರೆ, ಗೌರ್ಮೆಂಟ್ ದೀಪಾವಳಿ ಮಾಡಲ್ಲ. ಯಾವುದಾದ್ರೂ ಒಂದೊಂದು ಕೆಲವು ಹಳ್ಳಿ ಕಡೆಗೆ ಮಾತ್ರ ಗೌರ್ಮೆಂಟ್ ದೀಪಾವಳಿ ಮಾಡ್ತಾರೆ. ಈಗ ಹುಣ್ಣಿಮೆ ಆದಮೇಲೆ ಬಾನ ಮಾಡ್ತಾರೆ, ಗೌರಿ ಈ ಥರ ಎಲ್ಲನ ಮಾಡ್ತಾರೆ. ಗೌರಿ ಮತ್ತು ಕೊಂತಮ್ಮ ಅಂತೇಳಿ ಹಳ್ಳಿ ಕಡೆಗೆಲ್ಲ ಮಾಡ್ತಾರೆ ನೋಡಿ. ಇನ್ನೊಂದು ಸತಿನೂ ಉಡ್ಕೊಂಡಿಲ್ಲ. ದೀಪಾವಳಿಗೆ ಗೌರ ಗೌರಿ ಹಬ್ಬಕ್ಕೂ ಉಡ್ಕೊಳ್ಳೋಣ, ಗೌರಮ್ಮ ಕೊಂತಮ್ಮ ಅಂತ ಅದಕ್ಕೆ ಉಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದೊಂದು ಸ್ಯಾರಿ ಗ್ರೀನ್ ಕಲರು. ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ದೇವ್ರ ಮನೆಯಲ್ಲಿ ಕುಂಡ್ರಿಸಿದ್ವಲ್ಲ ಲಕ್ಷ್ಮಿ, ಅದಕ್ಕೆ ಉಡ್ಸಿದ್ವಿ. ಗ್ರೀನ್ ಕಲರ್ ತೊಗೊಂಬರ್ರಿ ಅಂತೇಳಿ ಹೇಳಿದರು. ಆವಾಗ ಇದನ್ನು ತೊಗೊಂಬಂದಿದ್ವಿ. ಮನೆಯವ್ರಿಗೇನೆ ಮನೆಯವರೇನೆ ತಗೊಳ್ಳಿ ಅಂತ ಹೇಳಿ ಹೇಳಿದ್ರು, ಯಾರಿಗೂ ಕೊಡಬೇಡ್ರಿ ಇದನ್ನು, ಯಾಕಂದರೆ ನಮ್ಮನೆ ಲಕ್ಷ್ಮಿಗೆ ಉಡ್ಸಿದ್ರಲ್ಲ ಅದಕ್ಕೇ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಅವ್ರು ಹೇಳಿದರು. ನಮಗೆ ಪೂಜೆ ಮಾಡೋಕೆ ಬಂದಿದ್ರಲ್ಲ ಅವರು ಸ್ವಾಮಿಗಳು, ಅವ್ರು ಹೇಳಿದರು ನೀವೇ ಇಟ್ಕೊಳ್ಳಿ ಯಾರಿಗೂ ಕೊಡಬೇಡಿ ಅಂತ ಹೇಳಿ. ಅದಕ್ಕೆ ನಾನೇ ಸ್ಟಿಚ್ ಮಾಡಿಸ್ಕೊಂಡೆ. ಇದನ್ನು ಇನ್ನೂ ವೇರ್ ಮಾಡಿಲ್ಲ. ಈ ಥರ ಬಂದಿದೆ ಬ್ಲೌಸು. ಇದೊಂದು ಇದು ನಮ್ಮ ಅತ್ತೆಯವರೇ ತಂದಿದ್ದು ಗೃಹ ಪ್ರವೇಶದಲ್ಲಿ. ನೋಡಿ, ಇದು ಚೆನ್ನಾಗಿದೆ, ನನಗೂ ಇದು ತುಂಬಾ ಇಷ್ಟ ಆಯಿತು. ಇದನ್ನು ಇನ್ನೂ ವೇರ್ ಮಾಡಿಲ್ಲ. ನೋಡಿ, ಆನೆ ಚಿತ್ರಗಳು ಹಾಗೆ ಈ ಥರ. ದಸರಾ ಕುಡ್ಕೊಳ್ಳೋಣ ಅಂದ್ಕೊಂಡೆ, ಅವಾಗ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಸಿರ್ಲಿಲ್ಲ, ಅವ್ರು ಇನ್ನೂ ನಂದನಕ್ಕ ಅವರು ಕೊಟ್ಟಿರಲಿಲ್ಲ, ಅವಾಗ ಉಡ್ಕೊಳ್ಳೋಕ್ಕಾಗಲಿಲ್ಲ ಗೃಹ ಪ್ರ ಇದು ದಸರಾದಲ್ಲಿ. ಚೆನ್ನಾಗಿದೆ ಇದು ಬ್ಲೌಸ್ ಈ ರೀತಿ ಬಂದಿದೆ ನೋಡಿ. ಮಾಮೂಲಿ ಥರನೇ ಸ್ಟಿಚ್ ಮಾಡಿಸಿದ್ದೀನಿ, ಡಿಸೈನ್ ಮಾಡಿಸಿಲ್ಲ, ಮಾಮೂಲಿನೇ ಮಾಡಿಸಿದ್ದೀನಿ. ಸೀರೆಗಳು ತಗೋಬೋದು, ಬ್ಲೌಸ್ಗಳು ಸ್ಟಿಚ್ ಮಾಡ್ಸೋಕ್ಕಾಗಲ್ಲ ಇವಾಗ. ಇದೊಂದು ಗ್ರೀನ್ ಕಲರು, ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ನಾನು ಉಡ್ಕೊಂಡಿದ್ದೆ ಗ್ರೀನ್ ಕಲರು ಸ್ಯಾರಿ. ಇದು ಪಿಂಕ್ ಕಲರ್ ಬ್ಲೌಸ್ ಈ ಥರ ಬಂದಿದೆ ಬ್ಲೌಸು, ಬಾರ್ಡ್ರೂ ಇದೇ ಥರ ಇದೆ. ಇದು ಚೆನ್ನಾಗಿದೆ. ಬೆಳಗ್ಗೆ ನಾನು ಗಂಗಾ ದೇವತೆಗೆ ಹೋದಾಗ ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಇದನ್ನೇ ವೇರ್ ಮಾಡಿದ್ದು. ಹಾಗೆ ಇದನ್ನೊಂದು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ನಮ್ಮ ಅಜ್ಜಿಗೆ ಯಾರೋ ಕೊಟ್ಟಿದ್ದರು.
ಇನ್ನೂ ಇದ್ದಾವೆ ಅವು, ಜಾಸ್ತಿ ಇನ್ನೂ ಎತ್ತಿಟ್ಟಿದ್ದೀವಿ, ಅದಕ್ಕೆ ಅವನ್ನೇನು ತಗೊಂಬಂದಿಲ್ಲ. ಇದು ನೋಡಿ, ಇದು ಚೆನ್ನಾಗಿದೆ. ಇದು ನಮ್ಮ ದೊಡ್ಡಮ್ಮರು ಯಾರೋ ಕೊಟ್ಟಿದ್ದು, ಜನದಲ್ಲಿ ಗೊತ್ತಾಗಲಿಲ್ಲ ಯಾರೋ ಯಾರ್ಯಾರು ಕೊಟ್ಟಿದ್ರು ಅಂತೇಳಿ. ನಮ್ಮ ದೊಡ್ಡಮ್ಮರು ಏನು ಕೊಟ್ಟಿದ್ದಿದ್ದು. ಇದು ಚೆನ್ನಾಗಿದೆ, ಇದು ತುಂಬ ಇಷ್ಟ ಆಯಿತು ನನಗೆ. ನೋಡಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇನ್ನು ಇದನ್ನ ಇನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಇನ್ನೂ ಅಳಸುನೂ ಇಲ್ಲ. ಇದು ಯಾವ ರೀತಿ ಕೊಟ್ಟಿರೋ ಅದೇ ಅದೇ ಥರ ಇದೆ. ಇನ್ನು ನೆಕ್ಸ್ಟು ಯಾವಾಗಾದರೂ ಯಾವುದಾದ್ರೂ ಫಂಕ್ಷನ್ಗಳಿಗೆ ಸ್ಟಿಚ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಸುಮ್ಮನೆ ಆಗಿದೆ. ಒಂದೇ ಸತಿ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ, ನಮ್ಮ ಮನೆಯವರು ಬೈತಿರ್ತಾರೆ, ಹುಡ್ಕಮಲ್ಲ ಏನಿಲ್ಲ, ಸುಮ್ಮನೆ ಬ್ಲೌಸ್ ಹೊಲ್ಸು ಹೊಲ್ಸು ಹೊಲ್ಸಲ್ಲಿ ಸಿಗ್ತೀಯಾ, ಸುಮ್ಮನೆ ಅಲ್ಲಿರ್ತವೆ ಅಂತೇಳಿ ಬೈತಿರ್ತಾರೆ. ಅದಕ್ಕೋಸ್ಕರ ನಾನು ಸ್ಟಿಚ್ ಮಾಡಿಸಿಲ್ಲ. ಮೊನ್ನೆ ಒಂದು ಮೂರು ಸ್ಟಿಚ್ ಮಾಡಿಸಿದ್ದೆ. ಅವೇನು ಸೀರೆಗಳೆಲ್ಲ ಬೀರಿನ ತುಂಬ ಬರೀ ಅವೇ ಇದ್ದಾವೆ, ಹುಡ್ಕೊಂಬದಿಲ್ಲ, ಎಲ್ಲಿಗೆ ಹುಡ್ಕೊಂಡು ಹೋಗ್ತೀಯಾ ಅಂತೇಳಿ ಬೈತಿರ್ತಾರೆ. ನೋಡಿ, ಇದು ಗೃಹ ಪ್ರವೇಶದಲ್ಲಿ ಕೊಟ್ಟಿದ್ದು. ಇದು ಚೆನ್ನಾಗಿದೆ ಕಲರು. ಇದು ಇನ್ನೂ ಸ್ಟಿಚ್ ಮಾಡಿಸಿಲ್ಲ ಬ್ಲೌಸು, ಇದನ್ನು ಸ್ಟಿಚ್ ಮಾಡಿಸ್ಬೇಕು. ಈ ಥರ ಬಂದಿದೆ ಬ್ಲೌಸು. ಇದೊಂದು ಕಾಟನ್ ಸೀರೆ, ಇದು ಚೆನ್ನಾಗಿದೆ. ಸಿಮೆಂಟ್ ಕಲರ್ ಬರುತ್ತಲ್ಲ ಆ ಥರ ಇದೆ. ನನ್ಗೆ ತುಂಬ ಇಷ್ಟ ಆಯಿತು. ಇದನ್ನು ಸ್ಟಿಚ್ ಮಾಡಿಸ್ಬೇಕು. ಇನ್ನೂ ಮಾಮೂಲಿ ಸೀರೆಗಳು ಮೆತ್ತಗಿರ್ತವೆ ಆ ಥರ ಸೀರೆಗಳು ಇನ್ನೂ ಒಂದು ಇಪ್ಪತ್ತು ಮೂವತ್ತು ಬಂದಿದ್ದಾವೆ, ಹಂಗೆ ಇದ್ದಾವೆ ಕೆಳಗಡೆ. ಅವನ್ನೆಲ್ಲ ಏನು ತೋರಿಸಿಲ್ಲ, ಟೈಮ್ ಜಾಸ್ತಿ ತಗೊಳುತ್ತೆ ಅಂತ. ಮೇನ್ ಮೇನ್ ಏನಿದೆ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಾಟನ್ ಸೀರೆನೇ, ಇದು ಚೆನ್ನಾಗಿದೆ ಕಲರ್. ಇನ್ನು ನಮ್ಮ ಮನೆ ನಮ್ಮದು ರೇಷ್ಮೆ ಸೀರೆ, ನಮ್ಮ ಮದುವೆ ರೇಷ್ಮೆ ಸೀರೆದು, ಹಾಗೆ ವೈಟ್ ಸೀರೆ, ಇನ್ನೂ ಬೇರೆ ಬೇರೆವೆಲ್ಲ ಇದ್ದಾವೆ. ಮಂಚ ಇದೆಯಲ್ಲ, ಮಂಚ ಹಿಂಗೆ ಎತ್ತಕ್ಕೆ ಬರುತ್ತೆ, ಅದ್ರಡೆಗೆಲ್ಲ ಇಟ್ಬಿಟ್ಟಿದ್ದೀವಿ, ಅದನ್ನ ತೆಗಿಯೋಕ್ಕಾಗಲಿಲ್ಲ. ಅದಕ್ಕೆ ಮೇನ್ ಮೇನು ಒಳ್ಳೊಳ್ಳೆವೆಲ್ಲ ಏನಿದ್ದಾವೆ ಅವನ್ನ ಮಾತ್ರ, ಆ ಕಲೆಕ್ಷನ್ಗಳು ಮಾತ್ರ ತೋರಿಸ್ದೆ. ಹಾಗೆ ಇನ್ನು ಸ್ಮೂತ್ ಸೀರೆಗಳು ಬರ್ತಾವಲ್ಲ ನಾನ್ನೂರು ಐನೂರು ರೂಪಾಯಿ ನಾವು, ಆ ಥರದವೆಲ್ಲ ಬಿಜಾನ್ ಬಂದಿದ್ದು ಗೃಹ ಪ್ರವೇಶದಲ್ಲಿ ತುಂಬ ಜನ ಆ ಥರದವೇ ತಗೊಂಬಂದಿದ್ದು. ಈ ಥರ ಯಾರು ಇಷ್ಟಪಡಲ್ಲ ಇವಾಗ. ಏನೋ ನಮ್ಮಂಥವ್ರು ಹುಡ್ಕೊಂತೀವಿ ಅಷ್ಟೇ, ಅಪರೂಪಕ್ಕೆ ಹುಡ್ಕೊಳ್ಳೋ ಅಂಥವ್ರು. ಡೈಲಿ ಯೂಸ್ಗೆಲ್ಲನ ಮೆತ್ತಗಿರೋ ಅಂಥ ಸೀರೆಗಳ ಇಷ್ಟಪಡ್ತಾರೆ ಈಗ ತುಂಬ ಜನ. ಸ್ಮೂತ್ ಸೀರೆ ಆದರೆ ಇಷ್ಟಪಡ್ತಾರೆ. ವರ್ಕ್ ಸೀರೆಗಳೆಲ್ಲ ಯಾರೂ ಉಡೋಕೆ ಇಷ್ಟಪಡಲ್ಲ. ಸೆಕೆ ಕಾಲದಾಗಂತೂ ಯಾರೂ ಉಡೋದೇ ಇಲ್ಲ ಅಂಥ ಸ್ಯಾರಿಗಳ. ಹೇಗಿದ್ದಾವೆ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಹತ್ರ ಇರೋ ಸೀರೆ ಕಲೆಕ್ಷನ್ಗಳನ್ನ ನೋಡಿದ್ರಲ್ಲ. ಹಾಗೇ ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು ಸೀರೆ ಬಿಸ್ನೆಸ್ ಎಲ್ಲ ಮಾಡ್ಬೋದು. ಮಾಡಿ ಯಾರಾದರೂ ಮನೆ ಹತ್ರ ಇದ್ದರೆ ಸೀರೆಗಳು ಮತ್ತು ಡ್ರೆಸ್ಗಳು ಈ ಥರ ತಗೊಂಬಂದು ನಾವು ಸ್ವಲ್ಪ ಕಡ ಇಷ್ಟು ಮಾರ್ಜಿನ್ ಅಂತ ಇಟ್ಕೊಂಡು ಮಾಡ್ಬೋದು. ಕಡಿಮೆ ಮಾರ್ ಕಡಿಮೆ ಮಾರ್ಜಿನ್ ಇಟ್ಕೊಂಡು ಮಾರಿ ಒಳ್ಳೊಳ್ಳೆ ಲಾಭ ಅನ್ನೋದು ಪಡ್ಕೋಬೋದು. ಹೋಗಿ ನಾವು ಒಂದೇ ಸತಿ ಪೆಂಡಿ ಪೆಂಡಿಗಟ್ಟಲೆ ತಗೊಂಬಂದರೆ ಚೆನ್ನಾಗಿ ಕಡಿಮೆಗೆ ಸಿಗುತ್ತೆ. ನಾವು ಒಂದು ಇನ್ನೂರು ಮುನ್ನೂರು ರೂಪಾಯಿ ಲಾಭ ಇಟ್ಕೊಂಡು ಮಾರಿದ್ರೆ ನಮ್ಗೆ ಒಳ್ಳೆ ಲಾಭ ಬರುತ್ತೆ. ಹೋಗಿ ತಗೊಂಬರ್ಬೋದು. ಸೀರೆ ಕಲೆಕ್ಷನ್ಗಳು ಎಲ್ಲನ ಬೆಂಗಳೂರಲ್ಲಿ ಚಿಕ್ಕಪೇಟೆ ಅಂತ ಹತ್ರ ಹತ್ರ ಹೋಗ್ಬಿಟ್ರೆ ತುಂಬ ಚೆನ್ನಾಗಿ ಸಿಗ್ತವೆ. ನಾನು ನೋಡ್ಕೊಂಬಂದಿದ್ದೆ ಹೋಗಿ, ಅಲ್ಲಿ ಹೋಗಿ ತಗೊಂಬಂದು ಮಾಡಬೇಕಂತ ನನಗೂ ತುಂಬ ಆಸೆ ಐತೆ. ನೋಡಬೇಕು. ನಮ್ಮ ಮನೆಯವರು ಬೇಡ ಬೇಡ, ನಿನಗೆ ತುಂಬ ರಿಸ್ಕ್ ಆಗುತ್ತೆ, ಮಗಳು ಬೇರೆ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಆದರೆ ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂದರೆ ಇಲ್ಲ. ಮಾಡೇ ಮಾಡ್ತೀನಿ ಅಂತ ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ನನಗೆ ಇಲ್ಲಿ ಇಲ್ಲಿಯವ್ರಿಗಿನ್ನ ನನಗೆ ನಮ್ಮ ಸಬ್ಸ್ಕ್ರೈಬರ್ಗಳು ತಗೊಳ್ಳೋರು ಇದ್ದಾರೆ. ಯಾಕಂದರೆ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಇದ್ದಾರಲ್ಲ, ಅವ್ರು ಬುಕ್ ಮಾಡ್ಕೊಳ್ತಾರೆ ಆನ್ಲೈನಲ್ಲಿ. ಅದಕ್ಕೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಂದರೆ ಮಾಡೇ ಮಾಡ್ತೀನಿ ಅಂತ ಹೇಳೋಕ್ಕಲ್ಲ, ಮಾಡ ಮಾಡಿ ಮಾಡ ಮಾಡ್ತೀನಿ ಅಂತಲೂ ಹೇಳೋಕ್ಕಲ್ಲ, ಮಾಡಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಅದನ್ನು ಸ್ವಲ್ಪ ನನಗೆ ಅನುಮಾನದಲ್ಲಿದೆ. ನಮ್ಮ ಮನೆಯವರು ಬೇಡ ಅಂತ ಹೇಳ್ತಾ ಇದ್ದಾರೆ, ಸುಮ್ಮನೆ ಯಾಕೆ ಬಿಡು, ಏನು ಬೇಡ ರಿಸ್ಕ್ ತಗೊಂಡು ಅಂತ. ತಗೊಂಬಂದು ಆನ್ಲೈನಲ್ಲಿ ಶಿಫ್ಟ್ ಮಾಡಿದರೆ, ನಾವು ಫ್ರೀ ಕೊರಿಯರ್ ಮಾಡಿದ್ರೆ, ಫ್ರೀ ಶಿಫ್ಟಿಂಗ್ ಮಾಡಿದ್ರೆ ನಮ್ಗೊಳ್ಳೆ ಲಾಭ ಸಿಗುತ್ತೆ, ಮಾಡ್ಬೋದು. ಯಾರೆಲ್ಲ ಮನೆಗಿದ್ದೀರಾ ಮಾಡ್ಬೋದು ಇಂಥದ್ದೆಲ್ಲನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇರೋಂಥ ಸೀರೆ ಕಲೆಕ್ಷನ್ಗಳು ನೋಡಿದ್ರಲ್ಲ, ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.